ಆರನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿನ ಒಂಬತ್ತನೆಯ ಪಾಠ ಎದೆಗುಂದದ ಧೀರರು. ಈ ಗದ್ಯವನ್ನು ನಾವು ಪ್ರಾರಂಭ ಮಾಡಿ ಜೂಲಿಯೋ ಇಗ್ಲೇಶಿಯಸ್ ಇವರ ಜೀವನದ ಬಗ್ಗೆ, ಅವರು ಮಾಡಿದ ಸಾಧನೆಯ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈಗ ಮುಂದಿನ ಗದ್ಯ ಭಾಗದಲ್ಲಿ ಮಾಲತಿ ಹೊಳ್ಳ ರವರ ಜೀವನ ಮತ್ತು ಅವರು ಮಾಡಿದಂತಹ ಸಾಧನೆ ಏನು, ಈ ಇಬ್ಬರ ಸಾಧಕರ ಜೀವನದಿಂದ ವಿದ್ಯಾರ್ಥಿಗಳಾದ ನೀವು ಏನು ತಿಳಿಯಬೇಕು, ನೀವು ಯಾವ ರೀತಿ ಯಶಸ್ಸನ್ನು ಪಡೆಯಬೇಕು, ಎಂತಹ ಗುರಿಯನ್ನು ಇಟ್ಕೋಬೇಕು, ತೊಂದರೆಗಳು ಬಂದಾಗ ನೀವು ಯಾವ ರೀತಿ ಅದನ್ನು ಫೇಸ್ ಮಾಡಬೇಕು ಎಂಬ ವಿಚಾರಗಳ ಬಗ್ಗೆ ನಾವೀಗ ತಿಳಿಯೋಣ. ಬನ್ನಿ, ಇವತ್ತಿನ ಒಂದು ಪಾಠ ಪ್ರಾರಂಭ ಮಾಡೋಣ. ಮಾಲತಿ ಹೊಳ್ಳ. ಎಲ್ಲ ಬಾಗಿಲುಗಳು ಮುಚ್ಚಿದ ಮುಚ್ಚಿದ್ದರೂ ಎಲ್ಲೋ ಒಂದು ಸಣ್ಣ ಕಿಂಡಿಯಿಂದ ಬೆಳಕು ಹರಿದು ಬರುತ್ತದೆ. ಇದು ಮಾಲತಿ ಹೊಳ್ಳರ ಬದುಕಿನ ಸತ್ಯ. ಪೋಲಿಯೋ ಎಂಬ ಭಯಂಕರ ವ್ಯಾಧಿಗೆ ತುತ್ತಾಗಿ ಕಾಲುಗಳು ಶಕ್ತಿಹೀನವಾದರೂ ಕ್ರೀಡಾಲೋಕದಲ್ಲಿ ವಿಶ್ವವೇ ಬೆರಗಾಗುವಂತಹ ಸಾಧನೆಯನ್ನು ಮಾಡಿದವರು ಮಾಲತಿ ಹೊಳ್ಳ. ವಿಧಿ ನೀಡಿದ ಅಂಗವಿಕಲತೆ ಈ ಸಾಧಕಿಯ ಪಾಲಿಗೆ ವರವಾಯಿತು. ಮಾಲತಿ ಹೊಳ್ಳರ ತಂದೆ ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಹೋಟೆಲ್ ವೃತ್ತಿಗಾಗಿ ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮದಿಂದ ಬೆಂಗಳೂರಿಗೆ ಬಂದವರು. ಇವರ ನಾಲ್ಕನೆಯ ಮಗುವಾಗಿ ಮಾಲತಿ ಹೊಳ್ಳ ಜನಿಸಿದರು ಸಾವಿರದ ಒಂಬೈನೂರ ಐವತ್ತೆಂಟು ಜುಲೈ ಆರರಂದು. ದುರದೃಷ್ಟವಶಾತ್ ಒಂದು ವರ್ಷದ ಮಗುವಿಗೆ ಮಾಲತಿಗೆ ಪೋಲಿಯೋ ಆಗಿದ್ದರಿಂದ ಮಗುವನ್ನು ಚೆನ್ನೈನಲ್ಲಿರುವ ದತ್ತಾತ್ರೇಯ ಮೆಡಿಕಲ್ ಸೆಂಟರ್ ಎಂಬ ಪುನರ್ವಸತಿ ಕೇಂದ್ರಕ್ಕೆ ಚಿಕಿತ್ಸೆಗಾಗಿ ಸೇರಿಸಿದರು. ಆಕೆಯ ಬಾಲ್ಯದ ಬಹುಭಾಗ ಅಲ್ಲಿಯೇ ಕಳೆಯಿತು. ದೇಹದ ನರಗಳೆಲ್ಲ ಚೆಂಡಿನಂತೆ ಒಂದುಗೂಡುವುದು ಇವರ ಕಾಯಿಲೆಯ ಸ್ವರೂಪ. ಇದನ್ನು ತಪ್ಪಿಸಲು ಪ್ರತಿ ಆರು ತಿಂಗಳಿಗೊಮ್ಮೆ ಮಾಲತಿಗೆ ಶಸ್ತ್ರಚಿಕಿತ್ಸೆ ಆಗುತ್ತಿತ್ತು. ಇಂತಹ ಮೂವತ್ತೆರಡು ಶಸ್ತ್ರಚಿಕಿತ್ಸೆಗಳನ್ನು ಅವರು ಎದುರಿಸಿದರು. ಆದಾಗ್ಯೂ ಪ್ರತಿ ಪರೀಕ್ಷೆಯಲ್ಲೂ ಮಾಲತಿ ತರಗತಿಗೆ ಪ್ರಥಮಳಾಗುತ್ತಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿಗೆ ಹಿಂತಿರುಗಿದ ನಂತರ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ತಂದೆಯ ಪ್ರೋತ್ಸಾಹದ ನುಡಿಗಳು ಮಾಲತಿಗೆ ಧೈರ್ಯ ನೀಡಿದವು. ಅದೇ ವರ್ಷ ರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ, ಎರಡು ಬೆಳ್ಳಿಯ ಪದಕಗಳನ್ನು ಗಳಿಸಿದ ಮಾಲತಿ ಹೊಳ್ಳ ಸಾಧನೆಯ ಹಾದಿಯಲ್ಲಿ ಮುಂದುವರೆದರು. ಈ ಯಶಸ್ಸು ಕ್ರೀಡೆಗಳತ್ತ ಅವರ ಒಲವು ಬೆಳೆಯಲು ಕಾರಣವಾಯಿತು. ಒಮ್ಮೆ ಅಹಮದಾಬಾದಿನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಗಾಲಿ ಕುರ್ಚಿಯ ಓಟದ ಸ್ಪರ್ಧೆಗೆ ಬೇರೆ ಮಹಿಳಾ ಸ್ಪರ್ಧಿಗಳೇ ಇರಲಿಲ್ಲ. ಆಗ ಮಾಲತಿ ಪುರುಷ ಸ್ಪರ್ಧಿಗಳೊಂದಿಗೆ ಸ್ಪರ್ಧಿಸಬೇಕಾಯಿತು. ಅವರೆಲ್ಲ ಆಗಲೇ ಹೆಸರು ಮಾಡಿದವರು. ಅದ್ಭುತ, ಮಾಲತಿಯೇ ಗೆದ್ದರು. ಒಬ್ಬ ಮಹಿಳೆ ಪುರುಷರನ್ನು ಹಿಮ್ಮೆಟ್ಟಿಸಿ ಬಹುಮಾನ ಪಡೆದಾಗ ಅಭಿನಂದನೆಗಳ ಸುರಿಮಳೆಯೇ ಆಯಿತು. Korea, Denmark, Beijing, Bangkok, Belgium, Birmingham, ಮ್ಯಾಂಚೆಸ್ಟರ್ಗಳಲ್ಲಿ ನಡೆದ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ, ಏಷ್ಯಾಡ್ ಕ್ರೀಡಾಕೂಟಗಳಲ್ಲಿ ಗಾಳಿ ಕುರ್ಚಿ ಓಟ, ಗುಂಡು ಎಸೆತ, ತಟ್ಟೆ ಎಸೆತ, ಈಟಿ ಎಸೆತ ಸ್ಪರ್ಧೆಗಳಲ್ಲಿ ಮಾಲತಿ ಹೊಳ್ಳ ಭಾಗವಹಿಸಿ ವಿಜಯಿಯಾದಾಗ ಇಡೀ ವಿಶ್ವವೇ ಅವರತ್ತ ತಿರುಗಿತು. ಬರ್ಮಿಂಗ್ಹ್ಯಾಮ್ಗೆ ಹೋದಾಗ ಬಸ್ಸಿನಿಂದ ಬಿದ್ದು ಮೂಳೆ ಮುರಿದರೂ ಅವರ ಉತ್ಸಾಹ ಮಾತ್ರ ತಗ್ಗಲಿಲ್ಲ. ಇದು ಅವರಿಗೆ ಹದಿನೇಳನೇ ಮೂಳೆ ಮುರಿತ. ಏನಾಗತ್ತೆ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಜೂಲಿಯೋ ಇಗ್ಲೇಶಿಯಸ್ ರವರ ಸಾಧನೆಯನ್ನು ತಿಳ್ಕೊಂಡಿದ್ದೀವಿ. ಈಗ ಮಾಲತಿ ಹೊಳ್ಳರವರ ಜೀವನದ ಬಗ್ಗೆ ನಾವು ತಿಳಿಯೋಣ. ಮೊದಲಿಗೆ ಸ್ಟೆಪ್ ಬೈ ಸ್ಟೆಪ್ ಕಲಿಯೋಣ. ಅವರು ಎಲ್ಲಿ ಹುಟ್ಟಿದರು, ಎಷ್ಟರಲ್ಲಿ ಹುಟ್ಟಿದರು, ಅವ್ರ ತಂದೆ ತಾಯಿ ಯಾರು, ಮತ್ತು ಅವರಿಗೆ ಯಾವ ಒಂದು ರೋಗ ಬಂತು ಮತ್ತು ಅವ್ರು ಮಾಡಿದಂತಹ ಸಾಧನೆ ಏನು, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾವು ಕಲಿತಾ ಹೋಗೋಣ. ಮೊದಲಿಗೆ ನಮ್ಮ ಮಾಲತಿ ಹೊಳ್ಳರವರು ಹುಟ್ಟಿದ್ದು ಎಲ್ಲಿ ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಮಣ್ಣೂರು ಎಂಬ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಎಷ್ಟರಲ್ಲಪ್ಪ ಹುಟ್ಟುತ್ತಾರೆ ಅಂದರೆ ಜುಲೈ ಆರು ಸಾವಿರದ ಒಂಬೈನೂರ ಐವತ್ತೆಂಟು, ಜುಲೈ ಸಿಕ್ಸ್ ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ ಇವರು ಜನ್ಮವನ್ನು ತಾಳ್ತಾರೆ, ಹುಟ್ಟುತ್ತಾರೆ. ಇವರ ತಂದೆಯ ಹೆಸರು ಕೃಷ್ಣಮೂರ್ತಿ ಹೊಳ್ಳ, ತಾಯಿ ಪದ್ಮಾವತಿ. ಇವರಿಬ್ಬರಿಗೂ ಜನಿಸಿದ ನಾಲ್ಕನೆಯ ಮಗಳೇ ನಮ್ಮ ಮಾಲತಿ ಹೊಳ್ಳ. ಪಾಪ ಒಂದು ವರ್ಷದ ಮಗುವಿಗೆ ಪೋಲಿಯೋ ರೋಗ ಇವರಿಗೆ ಬರ್ತದೆ. ಈ ಪೋಲಿಯೋ ರೋಗ ಬಂದು ಅವರಿಗೆ ದೈಹಿಕವಾಗಿ ಏನಾಗತ್ತಪ್ಪ ಅಂದರೆ ಅವರ ಒಂದು ನರಗಳು ಚೆಂಡಿನಂತೆ ಉಬ್ಬುವುದು. ಈಗ ನಾವು ಒಂದು ಬಲೂನ್ ತೊಗೊತೀವಿ, ಆ ಬಲೂನನ್ನು ನಾವು ಬಲೂನಲ್ಲಿ ಗಾಳಿ ತುಂಬಿದಾಗ ಆ ಬಲೂನ್ ಏನಾಗುತ್ತೆ? ದೊಡ್ಡದಾಗತ್ತೆ. ಈ ರೀತಿ ಅವರ ಶರೀರನೂ ಸಹ ದೊಡ್ಡದಾಗ್ತಾ ಇತ್ತು ಆ ಒಂದು ವರ್ಷದ ಮಗುವಿಗೆ. ಆ ಒಂದು ವರ್ಷದ ಮಗುವಿಗೆ ಅವರು ಟ್ರೀಟ್ಮೆಂಟ್ ಕೊಡಿಸೋದಕ್ಕೋಸ್ಕರ, ಚಿಕಿತ್ಸೆ ಕೊಡಿಸೋದಕ್ಕೋಸ್ಕರ ಅವರು ತಮಿಳುನಾಡಿನ ರಾಜಧಾನಿಯಾದಂತಹ ಚೆನ್ನೈ, ಹಾಂ ಚೆನ್ನೈನ ಹಳೆ ಹೆಸರೇನು? ಮದ್ರಾಸ್. ಚೆನ್ನೈಯಲ್ಲಿ ಒಂದು ಹಾಸ್ಪಿಟಲ್ ಇದೆ, ಒಂದು ಆಸ್ಪತ್ರೆ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆ ಆಸ್ಪತ್ರೆಯ ಹೆಸರೇನಪ್ಪ ಎಂದರೆ Dattatreya medical centre. Dattatreya medical centre ಇದು ಎಲ್ಲಿದೆ ಅಂತ ಒಂದು ಅಂಕದ ಪ್ರಶ್ನೆಗೆ ಕೇಳಿದಾಗ ನೀವು ಬರೀಬೇಕು, ತಮಿಳುನಾಡಿನ ಚೆನ್ನೈನಲ್ಲಿ ಅವರು ಅವರನ್ನು ಸೇರ್ಪಡೆ ಮಾಡ್ತಾರೆ, ಟ್ರೀಟ್ಮೆಂಟ್ಗೋಸ್ಕರ ಅಲ್ಲಿ ಅಡ್ಮಿಟ್ ಮಾಡ್ತಾರೆ. ಆಕೆಯ ಬಾಲ್ಯದ ಬಹುಭಾಗ ಅಲ್ಲಿಯೇ ಕಳೆಯಿತು. ಇವರು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಮಣ್ಣೂರು ಗ್ರಾಮದಲ್ಲಿ ಆದರೂ ಸಹ ಅವರ ತಂದೆ ತಾಯಿ ಮಾಡುತ್ತಿದ್ದಂತಹ ಕೆಲಸ ಏನು, ಕಸುಬೇನು, ಉದ್ಯೋಗ ಏನು, ಜಾಬ್ ಏನು ಅಂದರೆ ಹೋಟೆಲ್ ಮ್ಯಾನೇಜ್ಮೆಂಟ್. ಅರ್ಥ ಆಗ್ತಾ ಇದೆಯಾ? ಹೋಟೆಲ್ ವೃತ್ತಿಗಾಗಿ ಅವರು ಬೆಂಗಳೂರಿಗೆ ವಲಸೆ ಬರ್ತಾರೆ. ಬೆಂಗಳೂರಿನಲ್ಲಿ ಇದ್ದಾಗ ಇವರಿಗೆ ಪೋಲಿಯೋ ಬರುತ್ತೆ. ಮತ್ತು ಆ ಪೋಲಿಯೋವನ್ನು ತೋರಿಸೋದಕ್ಕೋಸ್ಕರ, ಆ ರೋಗವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಅವರು ಚೆನ್ನೈ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡ್ತಾರೆ. ಆದರೆ ಬಹುಭಾಗ ಚೈಲ್ಡ್ಹುಡ್ ಎಲ್ಲ ಆ ಹಾಸ್ಪಿಟಲಲ್ಲೇ ಅವ್ರದ್ದು ಕಳೆಯುತ್ತೆ. ಆದರೂ ಸಹ ಅವರು ಶಾಲೆಗೆ ಸೇರಿರ್ತಾರೆ. ಹಾಸ್ಪಿಟಲ್ ಇದ್ದರೂ ಸಹ ಅವರು ಚೆನ್ನಾಗಿ ಓದಿ ಕ್ಲಾಸ್ಗೆ ಫಸ್ಟ್ ಬರ್ತಾ ಇದ್ದರು. ಯಾರು? ನಮ್ಮ ಮಾಲತಿ ಹೊಳ್ಳ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿಗೆ ಹಿಂತಿರುಗಿದ ನಂತರ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ಮತ್ತು ಈ ಪೋಲಿಯೋ ಟ್ರೀಟ್ಮೆಂಟ್ ಆದ ಬಳಿಕ ಅವರು ನೈನ್ಟೀನ್ ಸೆವೆಂಟಿ ಫೈವ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮತ್ತೆ ಬೆಂಗಳೂರಿಗೆ ವಾಪಸ್ಸು ಬರ್ತಾರೆ. ವಾಪಸ್ಸು ಬರೋದಕ್ಕಿಂತ ಮುಂಚೆ ಅವರಿಗೆ ಹಾಸ್ಪಿಟಲಲ್ಲಿ ತರ್ಟಿ ಟು ಸರ್ಜರೀಸ್ ಆಗಿರ್ತದೆ, ಶಸ್ತ್ರಚಿಕಿತ್ಸೆಯನ್ನು ಮಾಡಿರ್ತಾರೆ ಮೂವತ್ತೆರಡು ಸಲ, ತರ್ಟಿ ಟೂ ಟೈಮ್ಸ್. ಇದು ಕೇಳ್ತಾರೆ, ಎಷ್ಟು ಸಲ ಮಾಲತಿ ಹೊಳ್ಳಾರಿಗೆ ಶಸ್ತ್ರಚಿಕಿತ್ಸೆಯನ್ನು ನೀಡಲಾಗಿತ್ತು ಎಂದು ಕೇಳಿದಾಗ ನೀವು ಬರೀಬೇಕಾಗತ್ತೆ ಮೂವತ್ತ ಎರಡು ಸಲ ಅವ್ರಿಗೆ ಸರ್ಜರಿಯನ್ನು ಮಾಡಬೇಕಾಗಿರುತ್ತೆ. ಅಷ್ಟೊಂದು ಕಷ್ಟವನ್ನು ಅವರು ಬಾಲ್ಯದಲ್ಲಿಯೇ ನೋಡ್ತಾರೆ. ಆದರೂ ಸಹ ಭಯ ಪಡದೆ ಅವರು ಶಾಲೆಗೆ ಶಾಲೆಯಲ್ಲಿ ಬರುವಂತಹ ಎಲ್ಲ ಪರೀಕ್ಷೆಗಳನ್ನು ಅಟೆಂಡ್ ಮಾಡಿ ಕ್ಲಾಸಿಗೆ, ತರಗತಿಗೆ ಅವರು ಪ್ರಥಮರಾಗ್ತಾ ಇರ್ತಾರೆ, ಅಂದರೆ ಫಸ್ಟ್ ಬರ್ತಾ ಇರ್ತಾರೆ. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದ ನಂತರ ಅವರು ಬೆಂಗಳೂರಿನಲ್ಲಿರುವಂತಹ ಮಹಾರಾಣಿ ಕಾಲೇಜ್ನಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ ಸವರ್ಣ ದೀರ್ಘ ಸಂಧಿ ಆಗತ್ತೆ. ಅವರು ತಮ್ಮ ವಿದ್ಯಾಭ್ಯಾಸವನ್ನು, ಎಜುಕೇಷನನ್ನು ಅವರು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡ್ತಾ ಇರಬೇಕಾದರೆ ತಂದೆನೂ ಸಹ ಅದೇ ರೀತಿ ಅವರಿಗೆ ಪ್ರೋತ್ಸಾಹವನ್ನು ಮಾಡ್ತಾರೆ. ಯಾರು? ಕೃಷ್ಣಮೂರ್ತಿ ಹೊಳ್ಳ. ನೀನು ಭಯ ಪಡಬೇಡ, ನೀನು ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀಯ, ನಿನ್ನಲ್ಲಿ ಛಲ ಇದೆ, ಪೋಲಿಯೋ ಬಂದಿದೆ, ಶಸ್ತ್ರಚಿಕಿತ್ಸೆ ನಡೆದಿದೆ ಎಂದು ನೀನು ಭಯ ಪಡಬೇಡಮ್ಮ, ನಿನಗೆ ನಿನ್ನ ಗುರಿ ಏನಿದೆಯೋ ಅದರಲ್ಲಿ ನೀನು ಸಾಧನೆ ಮಾಡು, ನಾನಿದ್ದೀನಿ ಎಂಬ ಒಂದು ಎನ್ಕರೇಜ್ಮೆಂಟನ್ನು ಮಾಡ್ತಾರೆ ತಂದೆ. ಅದೇ ವರ್ಷ ಅಂದರೆ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟ, ನ್ಯಾಷನಲ್ ಹ್ಯಾಂಡಿಕ್ಯಾಪ್ಡ್ ಸ್ಪೋರ್ಟ್ಸ್ ನಡೆಯುತ್ತೆ. ಅಂಗವಿಕಲತೆ ಅಂದ್ರೇನು? ಫಿಸಿಕಲಿ ಚಾಲೆಂಜ್ಡ್ ಪೀಪಲ್, ಅರ್ಥ ಆಗ್ತಾ ಇದೆಯಾ? ದೈಹಿಕವಾಗಿ ನ್ಯೂನ್ಯತೆಯನ್ನು ಉಳ್ಳವರನ್ನು ನಾವು ಏನು ಕರಿತೀವಿ? ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅಥವಾ ದೈಹಿಕ ನ್ಯೂನತೆಯನ್ನು ಉಳ್ಳವರು ಅಥವಾ ಅಂಗವಿಕಲರು ಅಂತ ಕರಿತೀವಿ. ಯಾಕಂದರೆ ಗೊತ್ತಿದೆ ಅವ್ರಿಗೆ ಒಂದು ವರ್ಷ ಇದ್ದಾಗಲೇ ಏನು ಬಂದಿತ್ತು? ಪೋಲಿಯೋ ಬಂದಿತ್ತು. ಪೋಲಿಯೋ ಬಂದು ಎರಡೂ ಕಾಲುಗಳು ಅವ್ರಿಗೆ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಅವರ ಜೀವನ ಪೂರ್ತಿ ಅವರು ವೀಲ್ ಚೇರ್ ಮೇಲೆ ಕೂತ್ಕೊಂಡಿರ್ತಾರೆ. ಆದರೂ ಸಹ ಸಾಧನೆ ಮಾಡಿ ತೋರಿಸ್ತಾರೆ. ಆ ಒಂದು ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಅವರು ರಾಷ್ಟ್ರೀಯ ಅಂಗವಿಕಲ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ, ಎರಡು ಬೆಳ್ಳಿಯ ಪದಕಗಳನ್ನು, two gold medals, two silver ಮೆಡಲ್ಸನ್ನು ಅವರು ಜಯ ಗಳಿಸ್ತಾರೆ, ವಿನ್ ಆಗ್ತಾರೆ. ಮತ್ತು ಇದರಲ್ಲಿ ಇವರಿಗೆ ಯಾವಾಗ ಗೆಲುವು ಸಿಕ್ತೋ ಆವಾಗ ಅವರು ಅರ್ಥ ಮಾಡ್ಕೊತಾರೆ, ನಾನು ಕ್ರೀಡಾ ಕ್ಷೇತ್ರದಲ್ಲಿ ಹೋಗಬೇಕು, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಬೇಕು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾನು ಬೆಳಿಬೇಕು ಎಂದು ಹೇಳಿ ಅವರು ಮುಂದೆ ಹೋಗ್ತಾರೆ. ಈ ಯಶಸ್ಸು ಕ್ರೀಡೆಗಳತ್ತ ಅವರಿಗೆ ಒಲವು, ಒಲವು ಅಂದರೆ ಪ್ರೀತಿ, ಅರ್ಥಾಯ್ತಾ? ಕ್ರೀಡೆಗಳ ಮೇಲೆ ಅವರಿಗೆ ಪ್ರೀತಿ ಬೆಳೆಯುತ್ತೆ. ಇದರ ಈ ಫೀಲ್ಡಲ್ಲಿ ನಾನು ಮುಂದೆ ಹೋಗಬೇಕು, ಈ ಫೀಲ್ಡಲ್ಲಿ ನಾನು ಸಾಧನೆ ಮಾಡಬೇಕು, ಈ ಕ್ಷೇತ್ರ ನನಗೆ ಬೆಸ್ಟ್ ಎಂದು ಅವರು ಮುಂದೆ ಹೋಗ್ತಾರೆ. ಒಂದು ಸಲ ಅಹಮದಾಬಾದ್ನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಗಾಳಿ ಕುರ್ಚಿ ಅಂದರೆ ವೀಲ್ ಚೇರ್ ಮೇಲೆ ರನ್ನಿಂಗ್ ಮಾಡುವಂಥದ್ದು, ಗಾಳಿ ಕುರ್ಚಿಯ ಓಟದ ಸ್ಪರ್ಧೆ ರನ್ನಿಂಗ್ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಆದರೆ ದುರದೃಷ್ಟವಶಾತ್ ಆವತ್ತು ಯಾವುದೇ ಬೇರೆ ಮಹಿಳೆಯರು, ಇತರೆ ವುಮೆನ್ಸ್ ಇರ್ತಾರಲ್ವ, ಅವ್ರು ಯಾರೂ ಅಲ್ಲಿ ಬಂದಿರಲ್ಲ. ಆವಾಗ ಅವರು ಪುರುಷ ಸ್ಪರ್ಧಿಗಳೊಂದಿಗೆ ಅವರು ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ, ಸ್ಪರ್ಧೆ ಮಾಡಬೇಕಾಗತ್ತೆ. ಆದರೂ ಸಲ ಅಲ್ಲಿ ಆಶ್ಚರ್ಯ ಆಗತ್ತೆ. ಎಲ್ಲ ಪುರುಷ ಸ್ಪರ್ಧಿಗಳನ್ನು ಹಿಂದೆ ಹಾಕಿ ಅವರು ಗಾಳಿ ಕುರ್ಚಿ ಓಟದಲ್ಲಿ ಫಸ್ಟ್ ಬರ್ತಾರೆ. ಆವಾಗ ಎಲ್ಲಿ ನೋಡಿದ್ರು ಅವ್ರಿಗೆ ಪ್ರೋತ್ಸಾಹಕ ಚಪ್ಪಾಳೆಗಳನ್ನು ತಟ್ತಾರೆ, ಎನ್ಕರೇಜ್ ಮಾಡ್ತಾರೆ.
ಅವರೆಲ್ಲ ಆಗಲೇ ಹೆಸರು ಮಾಡಿದವರು. ಅದ್ಭುತ, ಮಾಲತಿಯೇ ಗೆದ್ದರು. ಒಬ್ಬ ಮಹಿಳೆ ಪುರುಷರನ್ನು ಹಿಮ್ಮೆಟ್ಟಿಸಿ ಬಹುಮಾನ ಪಡೆದಾಗ ಅಭಿನಂದನೆಗಳ ಸುರಿಮಳೆಯೇ ಆಯಿತು. ಎಲ್ಲ ಪುರುಷ ಸ್ಪರ್ಧಿಗಳನ್ನು ಹಿಂದೆ ತಳ್ಳಿ ಮಾಲತಿ ಫಸ್ಟ್ ಬರ್ತಾರೆ. ಅವರಿಗೆ ಬಹುಮಾನ ಕೊಟ್ಟಾಗ ಎಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಎದ್ದು ನಿಂತು. ಅಷ್ಟೇ ಅಲ್ಲ, ಇವರು ಬೇರೆ ಬೇರೆ ದೇಶಗಳಿಗೆ ಸಹ ಇವರು ಹೋಗ್ಬಿಟ್ಟು ಪಾರ್ಟಿಸಿಪೇಟ್ ಮಾಡ್ತಾರೆ. ಯಾವ್ಯಾವ ದೇಶಗಳಿಗೆ ಹೋಗ್ತಾರೆ? Korea, Denmark, Beijing, Bangkok, Belgium, Birmingham, ಮ್ಯಾಂಚೆಸ್ಟರ್ಗಳಲ್ಲಿ ಅವರು ನಡೆದಂತಹ ಒಂದು ಕ್ರೀಡಾಕೂಟಗಳಲ್ಲಿ ಗಾಲಿ ಕುರ್ಚಿ ಓಟ, ಗುಂಡು ಎಸೆತ, ತಟ್ಟೆ ಎಸೆತ, ಈಟಿ ಎಸೆತ ಸ್ಪರ್ಧೆಗಳಲ್ಲಿ ಮಾಲತಿ ಹೊಳ್ಳ ಭಾಗವಹಿಸಿ ವಿಜಯಿಯಾದಾಗ ಇಡೀ ವಿಶ್ವವೇ ಅವರತ್ತ ತಿರುಗಿತು. ಇಷ್ಟೊಂದು ದೇಶಗಳಿಗೆ ಅವರು ಹೋಗಿ ಅಲ್ಲಿ ಬಹುಮಾನಗಳನ್ನು ಗೆದ್ದು ಇಡೀ ಪ್ರಪಂಚವನ್ನೇ ತಮ್ಮ ಕಡೆ ಸೆಳ್ಕೊತಾರೆ. ಸಾಧನೆ ಮಾಡಿದರೆ ಅಷ್ಟೇ ಎಲ್ಲರೂ ಸಹ ನಮ್ಮನ್ನು ಹೊಗಳ್ತಾರೆ, ಎಲ್ಲರೂ ಸಹ ನಮ್ಮ ಹೆಸರನ್ನು ಕೇಳ್ತಾರೆ. ಅದಕ್ಕೆ ಉದಾಹರಣೆ ಯಾರಪ್ಪ ಅಂದರೆ ನಮ್ಮ ಮಾಲತಿ ಹೊಳ್ಳ. ಒಂದು ಸಲ ಏನಾಗತ್ತೆ, ಬರ್ಮಿಂಗ್ಹ್ಯಾಮ್ಗೆ ಅವರು ಹೋದಾಗ ಬಸ್ಸಿನಿಂದ ಬಿದ್ದು ಮೂಳೆ ಮುರಿದರೂ ಅವರ ಉತ್ಸಾಹ ಮಾತ್ರ ತಗ್ಗಲಿಲ್ಲ. ಒಂದು ಸಲ ಬರ್ಮಿಂಗ್ಹ್ಯಾಮ್ಗೆ ಹೋಗ್ತಾ ಇರಬೇಕಾದ್ರೆ ಅವರು ಬಸ್ಸಿಂದ ಕೆಳಗಡೆ ಬಿದ್ದೋಗ್ತಾರೆ. ಬಿದ್ದೋದಾಗ ಅವರಿಗೆ ತಮ್ಮ ಮೂಳೆಗಳು, ಬೋನ್ಸ್ ಕಟ್ಟಾಗತ್ತೆ, ಮುರಿದೋಗತ್ತೆ. ಆದರೂ ಸಹ ಅವರು ಹಿಂದೆ ಬರೋದಿಲ್ಲ. ಇದು ಅವರಿಗೆ ಹದಿನೇಳನೇ ಮೂಳೆ ಮುರಿತ. ಅವರ ಜೀವನದಲ್ಲಿ ಎಷ್ಟನೇ ಮೂಳೆ ಮುರಿತ ಇದು? ಹದಿನೇಳು ಸಾರಿ, ಸೆವೆಂಟೀನ್ ಟೈಮ್ಸ್ ಅವರು ಮೂಳೆಗಳನ್ನು ಮುರ್ಕೊಂಡಿರ್ತಾರೆ. ಆದರೂ ಸಹ ಅವರು ಭಯ ಪಡ ಪಡೋದಿಲ್ಲ. ಈ ರೀತಿಯಾಗಿ ಅವರು ಸಾಧನೆಯನ್ನು ಮಾಡ್ತಾರೆ. ಮುಂದಿನ ಒಂದು ತರಗತಿಯಲ್ಲಿ ನಾವು ನಮ್ಮ ಮಾಲತಿ ಹೊಳ್ಳರವರ ಸಾಧನೆಗೆ ಸಿಕ್ಕ ಪ್ರಶಸ್ತಿಗಳೇನು, ಅವರು ಇನ್ನು ಯಾವ್ಯಾವ ಕ್ಷೇತ್ರಗಳಲ್ಲಿ ತಮ್ಮ ಒಂದು ಸಾಧನೆಯನ್ನು ಮಾಡಿದ್ದಾರೆ, ಅವರೀಗ ಪ್ರಸ್ತುತ ಎಲ್ಲಿದ್ದಾರೆ ಎಂಬ ವಿಷಯಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಕೂಲಂಕುಷವಾಗಿ ಅಧ್ಯಯನ ಮಾಡೋಣ.